ತಡೆಯೋ ತಡೆಯೋ.
ಜಿಂದಾಬಾದ್ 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 ಜಿಂದಾಬಾದ್. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎಂದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎಂದು ಜನಪರ ಸಂಘಟನೆಗಳ ಹೋರಾಟಕ್ಕೆ, ಮಾದಿಗ ದಂಡೋರ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಎಲ್ಲ ಜಾತಿಯ ಬಡವರ ಹೋರಾಟಕ್ಕೆ.
ಸರ್ಕಾರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕಟ್ಟಿದ್ದಾರೆ, ಬಹಳ ಸಂತೋಷ. ಆದರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕಟ್ಟಿ ಸುಮಾರು ಮೂರು ವರ್ಷ ಆಗಿದೆ. ಮೂರು ವರ್ಷದೊಳಗೂ ಕೂಡ ಸರ್ಕಾರಗಳು ಅದನ್ನು ಉದ್ಘಾಟನೆ ಮಾಡ್ದೇ ಅದು ದೊಡ್ಡ ಒಂದು ಬಂಗ್ಲೆಯಾಗಿ ಸುಮ್ಮನೆ ಉಳ್ಕೊಂಡಿದೆ. ಇಲ್ಲಿ ಸುಮಾರು ಏಳು ಜನ ಶಾಸಕರಿದ್ದಾರೆ, ಒಬ್ಬರು ಮಂತ್ರಿ ಇದ್ದಾರೆ, ಒಬ್ಬರು ಎಮ್ ಎಲ್ ಸಿ ಇದ್ದಾರೆ. ಇವರು ಯಾರಿಗೂ ಕೂಡ ಇಷ್ಟೊಂದು ಮತ್ತು ಮಲ್ಟಿ ಸ್ಪೆಷಾಲಿಟಿಯನ್ನ ಹೆಸರು ಹೆಸರಲ್ಲಿ ಕಟ್ಟಿರೋಂಥ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಬೇಕು, ಅದಕ್ಕೆ ಎಕ್ಸ್ಪರ್ಟನ್ನ ಡಾಕ್ಟ್ರನ್ನ ಕೊಡಬೇಕು, ಅದು ಚಾಲನೆ ಆಗಬೇಕು ಅಂತ ನಮ್ಮ ಜನಪ್ರತಿನಿಧಿಗಳಿಗೆ ಯಾರಿಗೂ ಕೂಡ ಅರಿವಿಲ್ವೇನೋ ಅಂತೇಳಿ ನನಗೆ ತುಂಬ ಆತಂಕ ಆಗ್ತಾ ಇದೆ. ನಾವು ಜನಪರಿಯ ಜನಪರ ಚಳುವಳಿಯ ದಲಿತ ಸಂಘರ್ಷ ಸಮಿತಿಯ ಮಾದಿಗ ದಂಡೋರ ಎಲ್ಲ ಸ್ನೇಹಿತರು ಇದನ್ನ ಯೋಚನೆ ಮಾಡಿ ಇದಕ್ಕೆ ಏನಾರು ಒಂದು ಕಾಯಕಲ್ಪನ ಮಾಡಬೇಕು ಅಂತ ಹೇಳಿ, ಇದಕ್ಕೊಂದು ವಿಚಾರವನ್ನ ಮಾಡಬೇಕು ಅಂತ ಹೇಳಿ ನಾವು ಕೈಗೆ ಎತ್ಕೊಂಡಿದ್ವಿ. ಎತ್ಕೊಂಡು ಎರಡು ಮೂರು ನಾಲ್ಕು ಸಭೆಗಳನ್ನ ಮಾಡಿದ್ವಿ ನಾವು. ಹಂಗಾಗಿ ಈಗ ಮಾನ್ಯ ಉಸ್ತುವಾರಿ ಸಚಿವರು ಬದಲಾವಣೆ ಆಗಿದ್ದಾರೆ, ರಾಜಣ್ಣವ್ರು ಏನು ಮಾಡಲಿಲ್ಲ. ಹಂಗಾಗಿ ಈಗ ಕೃಷ್ಣ ಬೈರೇಗೌಡರು ಈ ಜಿಲ್ಲೆಗೆ ಉಸ್ತುವಾರಿಯಾಗಿ ಬರ್ತಾ ಇದ್ದಾರೆ. ಅವರು ಹದಿನೈದನೇ ತಾರೀಕು ಫ್ಲಾಗ್ ಹಾಯಿಸ್ಟಿಂಗ್ಗೆ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಸಾಹೇಬ್ರಲ್ಲಿ ಬರ್ತಾ ಇದ್ದಾರೆ. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ತುಂಬಾ ಕಾನೂನಿನ ಸಮರದಲ್ಲೇ, ಕಾನೂನ ಅಡಿನಲ್ಲೇ ಕೆಲಸ ಮಾಡ್ತಾರೆ ಅಂತ ನಾವು ಕೇಳಿದೀವಿ, ಬಹಳ ಸಂತೋಷ. ಆದ್ರೆ ಅದ್ರ ಜೊತೆನಲ್ಲಿ ಅವರು ಫ್ಲಾಗ್ ಹಾಯಿಸ್ಟ್ ಮಾಡಿದ ನಂತರದಲ್ಲಿ ದಯಮಾಡಿ ನಾವು ಜನಪರ ಚಳುವಳಿ ಎಲ್ಲ ಸ್ನೇಹಿತರು, ಹೋರಾಟಗಾರರು, ಪತ್ರಕರ್ತರು, ವೆಂಕಟೇಶ್ ಮೂರ್ತಿ ಅವರು, ಧರ್ಮೇಶ್ ಅವರು, ನಾವೆಲ್ಲರೂ ಕೂಡ ಅಲ್ಲಿ ಆ ಕಟ್ಟಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಡದಲ್ಲಿ ನಾವು ಎಲ್ಲ ಸಂಘಟನೆಗಳ ಪ್ರಗತಿಪರ ಸ್ನೇಹಿತರನ್ನ ಒಡಗೂಡಿ ನಾವಲ್ಲಿ ಚಳುವಳಿಯ ಒಂದು ಧರಣಿಯನ್ನ ಮಾಡ್ತಾ ಇದ್ದೀವಿ. ಆ ಧರಣಿ ಕಾರ್ಯಕ್ರಮಕ್ಕೆ ಫ್ಲಾಗ್ ಹಾಯಿಸ್ಟ್ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಮಾನ್ಯ ಕೃಷ್ಣ ಬೈರೇಗೌಡರ ಸಚಿವರನ್ನ ಆ ನಾವು ಜಾಗಕ್ಕೆ, ನಾವು ಕೂತಿರೋ ಜಾಗಕ್ಕೆ ಕರ್ಕೊಂಬರ್ಬೇಕು, ಕರ್ಕೊಂಬಂದು ನಮ್ಮ ಅಹವಾಲನ್ನ ಕೇಳಬೇಕು. ಅದರ ನಂತರದಲ್ಲಿ ಅವರು ಅತ್ಯಂತ ತುರ್ತಾಗಿ ಇದಕ್ಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲವನ್ನ ಏನು ಐವತ್ನಾಲ್ಕು ಸಾವಿರ ಕೋಟಿ ಐವತ್ನಾಲ್ಕು ಕೋಟಿ ಬೇಕು ಅಂತ ಹೇಳಿ ಅಲ್ಲಿ ಹಿಮ್ಸ್ ಡೈರೆಕ್ಟ್ರು ಮತ್ತು ಇತ್ಯಾದಿಗಳು ಹೇಳ್ತಾ ಇದ್ದಾರೆ. ಅದು ಐವತ್ನಾಲ್ಕು ಕೋಟಿ ಏನು ಸರ್ಕಾರಕ್ಕೆ ದೊಡ್ಡ ಹಣಕಾಸಿನ ಸಮಸ್ಯೆ ಅಲ್ಲ. ಎಲ್ಲ ಕ್ಷೇತ್ರಗಳಿಗೆ ಸಾವಿರಾರು ಕೋಟಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಡಿ ಸಿ ಎಂ ಬಿಡುಗಡೆ ಮಾಡಿದ್ರೆ ನೋಡ್ತಾ ಇದ್ದೀವಿ ನಾವು ಮಾಧ್ಯಮದಲ್ಲಿ. ಹಂಗಾಗಿ ಸುಮಾರು ಹದಿನೆಂಟು ಲಕ್ಷ ಜನಸಂಖ್ಯೆ ಈ ಜಿಲ್ಲೆಯಲ್ಲಿದೆ.
ಆರೋಗ್ಯವನ್ನ, ಆಯಸ್ಸನ್ನ ಕಾಪಾಡಿ, ಜಿಲ್ಲೆಯ ಜನರನ್ನ ಕಾಪಾಡಿ ಅಂತ ಹೇಳಿ ಇವತ್ತು ಈ ಪ್ರತಿಭಟನೆ ಮಾಡೋದ್ರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಎಸ್ ಪಿ ಅವರಿಗೆ ಕೂಡಲೇ ಇದು ಗಮನಿಸ್ತಾ, ಯಾಕಂತಂದ್ರೆ ಬಹಳ ಸೀರಿಯಸ್ ಆಗಿ ಗಮನಿಸ್ಬೇಕು ಎಸ್ ಪಿ ಅವರು, ಡಿ ಸಿ ಅವರು.
ಈ ಜಿಲ್ಲೆಯ ಸಾಮಾನ್ಯ ರೈತರು, ದಲಿತರು, ಮಹಿಳೆಯರು, ಆದಿವಾಸಿಗಳು ಮತ್ತೆ ಒಟ್ಟಿಗಿಲ್ದವರು ಇವೆಲ್ಲರೂ ಕೂಡ ಅನೇಕ ರೋಗ ರುಜಿನಗಳಿಂದ ಅಲ್ಲಿ ಸಾಯ್ತಾ ಇದ್ದಾರೆ. ಹಂಗಾಗಿ ನ್ಯೂರಾಲಜಿ, ನೆಫ್ರಾಲಜಿ ಮತ್ತೆ ಕಾರ್ಡಿಯಾಕ್ ಸೆಂಟರ್ನ ಅಲ್ಲಿ ಮಾಡ್ಬ ಮಾಡ್ತಾರೆ ಅಂತ ನಾವು ಗಮನಿಸಿದ್ದೀವಿ.
ಇಲ್ಲ ಅಂತಂದ್ರೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೋದ್ರ ಮೂಲಕ ನಿಮಗೆ ಧಿಕ್ಕಾರವನ್ನ ಮಾಡಬೇಕಾಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳ್ತಾ ನಾನು ಮನವಿನ ಸಲ್ಲಿಸ್ತೀನಿ.
ಹಂಗಾಗಿ ಕೃಷ್ಣ ಬೈರೇಗೌಡರು ಅಲ್ಲಿಗೆ ಆ ಇನ್ಫ್ರಾಸ್ಟ್ರಕ್ಚರು ಮತ್ತೆ ಎಕ್ಸ್ಪರ್ಟ್ ಡಾಕ್ಟರ್ಗಳು, ನರ್ಸಸ್ಸು ಮತ್ತು ಅಡ್ಮಿನಿಸ್ಟ್ರೇಷನ್ನ ಮಾಡೋಂಥ ಅಧಿಕಾರಿಗಳನ್ನ ತುರ್ತಾಗಿ ನೇಮಕ ಮಾಡಬೇಕು. ಅದಕ್ಕಿಂತ ಬಹಳ ಮುಖ್ಯವಾಗಿ ನಿಜವಾಗ್ಲೂ ಕೂಡ ಸ್ಪೆಷಲ್ ಆಸ್ಪತ್ರೆಯನ್ನ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನ ಅತ್ಯಂತ ತುರ್ತಾಗಿ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅತ್ಯಂತ ಕಳಕಳಿಯಿಂದ ಅವರಿಗೆ ಮನವಿಯನ್ನು ಮಾಡ್ತೀವಿ. ಅವರು ನಮ್ಮ ಜಿಲ್ಲೆಗೆ ಹೊಸದಾಗಿ ಬರ್ತಾ ಇದ್ದಾರೆ. ಅವರಿಗೆ ಈ ಜಿಲ್ಲೆಯ ಜನತೆ ಅತ್ಯಂತ ಪ್ರೀತಿಯಿಂದ ಅವರ ಸ್ವಾಗತವನ್ನು ಮಾಡ್ತೀವಿ. ನಮಸ್ಕಾರ.